ಈ ಕೆಳಗಿನವರಲ್ಲಿ ಯಾರು ಜಮ್ಮು ಕಾಶ್ಮೀರ್ನ ನೂತನ ಪೊಲೀಸ್ ಮಹಾನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ? A Nalin Prabhat, B Ajit Bansal, C Saurabh Shah, D Amrit Mohan. ಸರಿಯಾದ ಉತ್ತರ ನಳಿನ್ ಪ್ರಭಾತ್ ಇವರು ಜಮ್ಮು ಕಾಶ್ಮೀರ್ನ ನೂತನ ಪೊಲೀಸ್ ಮಹಾನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ. ಕೆಳಗಿನವುಗಳಲ್ಲಿ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಭಾರತೀಯ ಕಲಾ ಉತ್ಸವವನ್ನು ಎಲ್ಲಿ ಉದ್ಘಾಟಿಸಿದ್ದಾರೆ? A Secunderabad, B Jaipur, C New Delhi, D Mumbai. ಸರಿಯಾದ ಉತ್ತರ ಎ ಸಿಕಂದರಾಬಾದ್ನಲ್ಲಿ ದ್ರೌಪದಿ ಮುರ್ಮು ಅವರು ಭಾರತೀಯ ಕಲಾ ಉತ್ಸವವನ್ನು ಉದ್ಘಾಟಿಸಿದ್ದಾರೆ. ಕೆಳಗಿನವರಲ್ಲಿ ಯಾರು ದೆಹಲಿ ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ? A J K Morrison, B J J Kurian, C J Manmohan, D ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಜೆ ಮನ್ಮೋಹನ್ ಇವರು ದೆಹಲಿ ಹೈಕೋರ್ಟ್ನ ನೂತನ ಮುಖ್ಯ ನ್ಯಾಯಮೂರ್ತಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಕೆಳಗಿನ ಯಾವ ರಾಜ್ಯ ಸರ್ಕಾರವು ವಿದ್ಯಾರ್ಥಿಗಳ ಪ್ರವಾಸಕ್ಕಾಗಿ ದರ್ಶಿನಿ ಎಂಬ ಯೋಜನೆಯನ್ನು ಪ್ರಾರಂಭಿಸಿದೆ? ಎ ಜಮ್ಮು ಮತ್ತು ಕಾಶ್ಮೀರ್, B Punjab, C Telangana, D Uttarakhand. ಸರಿಯಾದ ಉತ್ತರ ತೆಲಂಗಾಣ ಸರ್ಕಾರವು ವಿದ್ಯಾರ್ಥಿಗಳ ಪ್ರವಾಸಕ್ಕಾಗಿ ದರ್ಶಿನಿ ಎಂಬ ಯೋಜನೆಯನ್ನು ಪ್ರಾರಂಭಿಸಿದೆ. ಗ್ಲೋಬಲ್ ನೆಟ್ವರ್ಕ್ನ ಹದಿನೈದು ಸದಸ್ಯರ ಸ್ಟೀರಿಂಗ್ ಸಮಿತಿಗೆ ಈ ಕೆಳಗಿನ ಯಾವ ದೇಶವನ್ನು ಆಯ್ಕೆ ಮಾಡಲಾಗಿದೆ? A Bharat, B Japan, C China, D Singapore. ಸರಿಯಾದ ಉತ್ತರ ಎ ಭಾರತ. ಇದು ಗ್ಲೋಬಲ್ ನೆಟ್ವರ್ಕ್ನ ಹದಿನೈದು ಸದಸ್ಯರ ಸ್ಟೀರಿಂಗ್ ಸಮಿತಿಗೆ ಆಯ್ಕೆಯಾದ ದೇಶವಾಗಿದೆ. ಇತ್ತೀಚೆಗೆ ಎನ್ ದಾರುವಾಲಾ ಅವರು ತೀರಿಕೊಂಡಿದ್ದಾರೆ. ಅವರು ಯಾವ ಭಾಷೆಯ ಕವಿಯಾಗಿದ್ದರು? ಎ ಇಂಗ್ಲಿಷ್ ಕವಿ, ಬಿ ತಮಿಳ್ ಕವಿ, ಸಿ ಹಿಂದಿ ಕವಿ, ಡಿ ಕನ್ನಡ ಕವಿ. ಸರಿಯಾದ ಉತ್ತರ ಎನ್ ದಾರುವಾಲ್ ಇವರು ಇಂಗ್ಲಿಷ್ ಕವಿಯಾಗಿದ್ದರು. ಈ ಕೆಳಗಿನ ಯಾವ ರಾಷ್ಟ್ರಗಳ ಪ್ರಧಾನಮಂತ್ರಿ ಆಂಡ್ರೂ ಹೊಲ್ನೆಸ್ ಭಾರತಕ್ಕೆ ಭೇಟಿ ನೀಡಲಿದ್ದಾರೆ? A Kenya, B Switzerland, C Singapore, D Jamaica. ಸರಿಯಾದ ಉತ್ತರ ಜಮೈಕಾ. ಜಮೈಕಾದ ಪ್ರಧಾನಮಂತ್ರಿ ಆಂಡ್ರೂ ಹೊಲ್ನೆಸ್ ಅವರು ಭಾರತಕ್ಕೆ ಭೇಟಿ ನೀಡಲಿದ್ದಾರೆ.
ಈ ಕೆಳಗಿನವುಗಳಲ್ಲಿ ಎ ಡಿ ಬಿ ಅಂದರೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿಂದ ಐದುನೂರ ಮೂವತ್ತು ಕೋಟಿ ರೂಪಾಯಿಗಳ ಕುಡಿಯುವ ನೀರಿನ ಯೋಜನೆಯು ಅಡಿಪಾಯವನ್ನು ಎಲ್ಲಿ ಹಾಕಲಾಗಿದೆ? A Tripura, B Manipur, C Nagaland, D Assam. ಸರಿಯಾದ ಉತ್ತರ ತ್ರಿಪುರಾದಲ್ಲಿ ಐದುನೂರ ಮೂವತ್ತು ಕೋಟಿ ರೂಪಾಯಿಗಳ ಕುಡಿಯುವ ನೀರಿನ ಯೋಜನೆಯ ಅಡಿಪಾಯವನ್ನು ಹಾಕಲಾಗಿದೆ. ಭಾರತದ ಅಥ್ಲೀಟ್ ಗುಲ್ವೀರ್ ಸಿಂಗ್ ಅವರು ಜಪಾನ್ನಲ್ಲಿ ನಡೆದ ವಿಶ್ವ ಅಥ್ಲೆಟಿಕ್ಸ್ ಕಾಂಟಿನೆಂಟಲ್ ಟೂರ್ನಲ್ಲಿ ಪುರುಷರ ಐದು ಸಾವಿರ ಮೀಟರ್ ಓಟದಲ್ಲಿ ಈ ಕೆಳಗಿನ ಯಾವ ಪದಕಗಳನ್ನು ಗೆದ್ದಿದ್ದಾರೆ? ಎ ಚಿನ್ನ, ಬಿ ಬೆಳ್ಳಿ, ಸಿ ಕಂಚು, ಡಿ ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಚಿನ್ನ. ಕೆಳಗಿನ ಯಾವ ದೇಶದ ಕ್ರಿಕೆಟ್ ತಂಡದ ಆಯ್ಕೆಗಾರ ಮೊಹಮ್ಮದ್ ಯೂನುಸ್ ರಾಜೀನಾಮೆ ನೀಡಿದ್ದಾರೆ? Afghanistan, B Pakistan, C Bangladesh, D Australia. ಪಾಕಿಸ್ತಾನದ ಮೊಹಮ್ಮದ್ ಯೂನುಸ್ ಅವರು ಕ್ರಿಕೆಟ್ ತಂಡದ ಆಯ್ಕೆಗಾರರಾಗಿದ್ದರು. ಅವರು ಅದನ್ನು ರಾಜೀನಾಮೆ ನೀಡಿದ್ದಾರೆ. ಉದಯನಿಧಿ ಸ್ಟಾಲಿನ್ ಅವರನ್ನು ಈ ಕೆಳಗಿನ ಯಾವ ರಾಜ್ಯಗಳ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ? A Karnataka, B Kerala, C Tamil Nadu, D Odisha. ಸರಿಯಾದ ಉತ್ತರ ಸಿ ತಮಿಳುನಾಡು. ಉದಯನಿಧಿ ಸ್ಟಾಲಿನ್ ಅವರನ್ನು ತಮಿಳುನಾಡಿನ ಉಪಮುಖ್ಯಮಂತ್ರಿಯನ್ನಾಗಿ ಮಾಡಲಾಗಿದೆ. ಇತ್ತೀಚೆಗೆ O E C D F Y twenty five ರಲ್ಲಿ ಭಾರತದ ಬೆಳವಣಿಗೆಯ ದರವು ಈ ಕೆಳಗಿನವುಗಳಲ್ಲಿ ಎಷ್ಟು ಶೇಕಡ ಎಂದು ಅಂದಾಜಿಸಿದೆ? A eight point two percentage, B seven point two percentage, C six point eight percentage, D six point six percentage. ಸರಿಯಾದ ಉತ್ತರ D six point six percentage. B C C I ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯನ್ನು ಎಲ್ಲಿ ಉದ್ಘಾಟಿಸಿದೆ? A New Delhi, B Mumbai, C Jaipur, D Bengaluru. ಸರಿಯಾದ ಉತ್ತರ ಬಿ ಸಿ ಸಿ I ರಾಷ್ಟ್ರೀಯ ಕ್ರಿಕೆಟ್ ಅಕಾಡೆಮಿಯನ್ನು ಬೆಂಗಳೂರಿನಲ್ಲಿ ಉದ್ಘಾಟಿಸಿದೆ. ಕೆಳಗಿನ ಯಾವ ಭಾರತೀಯ ನಟಿಯನ್ನು ದಕ್ಷಿಣ ಕೊರಿಯಾ ಸರ್ಕಾರವು ಸನ್ಮಾನಿಸಿದೆ? A Anushka Sen, B Deepika Padukone, C Kriti Sanon, D Alia Bhatt. ಸರಿಯಾದ ಉತ್ತರ ಅನುಷ್ಕಾ ಸೇನ್ ಇವರನ್ನು ದಕ್ಷಿಣ ಕೊರಿಯಾ ಸರ್ಕಾರವು ಸನ್ಮಾನಿಸಿದೆ. ಆಂಡ್ರೋ ಇತ್ತೀಚೆಗೆ ಅತ್ಯುತ್ತಮ ಹೆರಿಟೇಜ್ ಟೂರಿಸಂ ವಿಲೇಜ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ಪಡೆದುಕೊಂಡಿದೆ. ಇದು ಯಾವ ರಾಜ್ಯದಲ್ಲಿದೆ? A Manipur, B Nagaland, C Assam, D Mizoram. Andro ಇದು ಮಣಿಪುರ್ನಲ್ಲಿದೆ.
ಇತ್ತೀಚೆಗೆ ಸುದ್ದಿಯಲ್ಲಿ ಉಲ್ಲೇಖಿಸಲಾದ ತ್ರೀ ಗೋರ್ಜಸ್ ಅಣೆಕಟ್ಟು ಚೀನಾದಲ್ಲಿ ಯಾವ ನದಿಯ ಮೇಲೆ ಇದೆ? ಎ ಹಳದಿ ನದಿ, ಬಿ ಮೆಕಾಂಗ್ ನದಿ, ಸಿ ಯಾಂಗ್ಟ್ಜಿ ನದಿ, ಡಿ ಪರ್ಲ್ ನದಿ. ಸರಿಯಾದ ಉತ್ತರ ಯಾಂಗ್ಟ್ಜಿ ನದಿ ಮೇಲೆ ಇದೆ. ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರತಿಷ್ಠಿತ ಶಾಸ್ತ್ರ ರಾಮಾನುಜನ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಎ ರುಯಿಕ್ಸ್ಯಾಂಗ್ ಜಾಂಗ್, ಬಿ ಆದಿನಾರಾಯಣ್ ದೊಡ್ಡಿ, C Rita Sinha, D Alexander Dunn. ಸರಿಯಾದ ಉತ್ತರ ಡಿ ಅಲೆಕ್ಸಾಂಡರ್ ಡನ್.